Hello My Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೀಗ ಒಂದು ಹವ್ಯಕ ಗೀತೆನ ಬರೆದು, ಚಂದದ ಸೀರೆ ಅನ್ನುವ ಒಂದು ಹವ್ಯಕ ಹಾಡು. ಸಾಧಾರಣವಾಗಿ ಹೆಂಗಸರಿಗೆ ಎಲ್ಲರಿಗೂ ಸೀರೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ತನ್ನ ಸೀರೆ, ತನ್ನ ಹತ್ರ ಎಷ್ಟು ಸೀರೆ ಇದ್ದರೂ ಸಹಿತ ಮತ್ತೊಬ್ಬರು ಉಟ್ಟಿದ ಸೀರೆ ಅದು ಚೆನ್ನಾಗಿ ಕಾಣ್ತು, ಅದು ಬೇಕು ಅನ್ನಿಸ್ತು. ಪ್ರತಿಯೊಬ್ಬರಿಗೂ ಅದೇ ಥರ ತಮ್ಮ ಹತ್ರ ಇರೋ ಸೀರೆಕ್ಕಿಂತನೂ ಇನ್ನೊಬ್ರು ಉಟ್ಟಿದ ಸೀರೆನೇ ಚೆಂದ ಕಾಣ್ತು. ಅದ್ರ ಬಗ್ಗೆ ನಾನೀಗ ಒಂದು ಹಾಡನ್ನು ಬರೆದು ಕೇಳಿ. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳೀತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳೀತಿದ್ದಲ್ಲೇ. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳೀತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳೀತಿದ್ದಲ್ಲೇ. ಕೆಂಪು ಕಪ್ಪು ಹಳದಿ ಬಿಳಿ ಬಣ್ಣದ ಗೂಡೆ, ಕೆಂಪು ಕಪ್ಪು ಹಳದಿ ಬಿಳಿ ಬಣ್ಣದ ಗೂಡೆ, ಅದಕ್ಕೆ ಒಪ್ಪುವಂಥ ಕಪ್ಪು ಬಣ್ಣದ ರವಕೆ ನೋಡೆ, ಅದಕ್ಕೆ ಒಪ್ಪುವಂಥ ಕಪ್ಪು ಬಣ್ಣದ ರವಕೆ ನೋಡೆ. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳೀತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳೀತಿದ್ದಲ್ಲೇ. ಪಕ್ಕದ ಮನೆ ಪದ್ಮನ ಹತ್ರನೂ ಇದ್ದು ನೋಡಿದ್ರ, ಇದೇ ಬಣ್ಣ ಸ್ವಲ್ಪ ಜರಿ ಸೆರಗು ದೊಡ್ಡದು. ಪಕ್ಕದ ಮನೆ ಪದ್ಮನ ಹತ್ರನೂ ಇದ್ದು ನೋಡಿದ್ರ, ಇದೇ ಬಣ್ಣ ಸ್ವಲ್ಪ ಜರಿ ಸೆರಗು ದೊಡ್ಡದು. ನಂಗೆ ಬೇಡ ನನ್ನ ಹತ್ರ ರಾಶಿ ಇದ್ದು, ನಂಗೆ ಬೇಡ ನನ್ನ ಹತ್ರ ರಾಶಿ ಇದ್ದು, ಮಡ್ಚಕ್ಕಾಗದೆ ಮಂಚದ ಮೇಲೆ ರಾಶಿ ಬಿದ್ದಿದ್ದು, ಮಡ್ಚಕ್ಕಾಗದೆ ಮಂಚದ ಮೇಲೆ ರಾಶಿ ಬಿದ್ದಿದ್ದು. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳೀತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳೀತಿದ್ದಲ್ಲೇ. ಹೊಸ ಫ್ಯಾಷನ್ ಮತ್ತೆ ಮತ್ತೆ ಬರ್ತಾ ಇರ್ತು, ನನಗೂ ಸೀರೆ ತಗಂಡು ತಗಂಡು ಸಾಕಾಗೋತು. ಹೊಸ ಫ್ಯಾಷನ್ ಮತ್ತೆ ಮತ್ತೆ ಬರ್ತಾ ಇರ್ತು, ನನಗೂ ಸೀರೆ ತಗಂಡು ತಗಂಡು ಸಾಕಾಗೋತು. ರವಕೆ ಹೊಲಿಯಕ್ಕೆ ಪುರ್ಸೋತಿಲ್ದೆ ಫ್ಯಾಷನ್ ಹಳೇದಾತು, ರವಕೆ ಹೊಲಿಯಕ್ಕೆ ಪುರ್ಸೋತಿಲ್ದೆ ಫ್ಯಾಷನ್ ಹಳೇದಾತು. ಒಂದೊಂದು ಸಲ ಯಾವುದೋ ರವಕೆ ಹಕ್ಕಿಳದಾಗ್ತು, ಒಂದೊಂದು ಸಲ ಯಾವುದೋ ರವಕೆ ಹಕ್ಕಿಳದಾಗ್ತು.
ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳೀತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳೀತಿದ್ದಲ್ಲೇ. ಉಷಾ ಹೊಸ ರೇಷ್ಮೆ ಸೀರೆ ತಗೊಂಡು ಬಂದ್ಲಡ, ಉಷಾ ಹೊಸ ರೇಷ್ಮೆ ಸೀರೆ ತಗೊಂಡು ಬಂದ್ಲಡ, ಆನ್ಲೈನಲ್ಲೂ ಒಂದು ಸೀರೆ ತರ್ಸ್ಕೊಂಡ್ಲಡ. ಉಷಾ ಹೊಸ ರೇಷ್ಮೆ ಸೀರೆ ತಗೊಂಡು ಬಂದ್ಲಡ, ಆನ್ಲೈನಲ್ಲೂ ಹೊಸ ಸೀರೆ ತರ್ಸ್ಕೊಂಡ್ಲಡ. ಮೈಸೂರು ಸಿಲ್ಕ್ ಸೀರೆ ಅಂದರೆ ಜಾಸ್ತಿ ರೇಟಡ, ಮೈಸೂರು ಸಿಲ್ಕ್ ರೇಷ್ಮೆ ಸೀರೆ ಅಂದರೆ ಜಾಸ್ತಿ ರೇಟಡ, ಅದ್ರಲ್ಲಿ ಸೀರೆ ಕುಚ್ಚು ಕಟ್ಟೆ ಇರ್ತಡ, ಅದ್ರಲ್ಲಿ ಸೀರೆ ಕುಚ್ಚು ಕಟ್ಟೆ ಇರ್ತಡ. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳಿತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳಿತಿದ್ದಲ್ಲೇ. ಪಮ್ಮನ ಮದ್ವೆಲೆಲ್ಲರಿಗೂ ಸೀರೆ ಕೊಟ್ಟಿದ್ದ, ಸ್ಕಂದನ ಮದ್ವೆಲ್ ನಂಗೆರಡು ಸೀರೆ ತಂದಿದ್ದ. ಪಮ್ಮನ ಮದ್ವೆಲೆಲ್ಲರಿಗೂ ಸೀರೆ ಕೊಟ್ಟಿದ್ದ, ಸ್ಕಂದನ ಮದ್ವೆಲ್ ನಂಗೆರಡು ಸೀರೆ ತಂದಿದ್ದ. ಆನ್ಲೈನ್ ನೋಡಿ ನಮ್ಮನೆಯವರು ಸೀರೆ ತರಿಸಿದ್ದ, ಆನ್ಲೈನ್ ನೋಡಿ ನಮ್ಮನೆಯವರು ಸೀರೆ ತರಿಸಿದ್ದ. ತಂಗಿ ಸಹಿತ ನಂಗೊಂದು ಸೀರೆ ಹೊಚ್ಚಿದ್ದ, ತಂಗಿ ಸಹಿತ ನಂಗೊಂದು ಸೀರೆ ಹೊಚ್ಚಿದ್ದ. ಆದರೂ ಅಕ್ಕ ನಿನ್ನ ಸೀರೆ ಚಲೋ ಇತ್ತು, ಭಾರಿ ಹೊಳಿತಿತ್ತು. ಆದರೂ ಅಕ್ಕ ನಿನ್ನ ಸೀರೆ ಚಲೋ ಇತ್ತು, ಭಾರಿ ಹೊಳಿತಿತ್ತು. ಎಷ್ಟು ಚಂದ ಇದ್ದಲ್ಲೇ ಅಕ್ಕ ನಿನ್ನ ಸೀರೆ, ಲಕ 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 ಅಂತ ಹೊಳಿತಿದ್ದಲ್ಲೇ ಅಕ್ಕ, ಲಕ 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 ಅಂತ ಹೊಳಿತಿದ್ದಲ್ಲೇ, ಹೊಳಿತಿದ್ದಲ್ಲೇ, ಲಕ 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 ಅಂತ ಹೊಳಿತಿದ್ದಲ್ಲೇ. Thank you.